ಎಲ್ಲ ಅವರಿಂದ ಪರಿಚಯ ಆದವರು. ದೊಡ್ಡಟ್ಟಿ ಬೋರೇಗೌಡ ಸಿನಿಮಾನ ತೋರಿಸಿ ಒಂದು ಒಪಿನಿಯನ್ ತಗೊಳ್ಳೋಕ್ಕೋಸ್ಕರ ನನ್ನನ್ನು ಮತ್ತು ನಮ್ಮ ಡೈರೆಕ್ಟರ್ ಜಯತೀರ್ಥ ಸರ್ನ ಕರೆದಿದ್ರು. ಆ ಸಿನಿಮಾ ನೋಡಿದಾಗಲೇ ವಿಚಾರನೇ ಚೆನ್ನಾಗಿದೆ ಅಂತ ಅನಿಸಿ ನಾವು ನನ್ಗನ್ಸಿದ್ದನ್ನ ಅನಿಸಿಕೆ ಹಂಚ್ಕೊಂಡಿದ್ದೆ. ಆ ರೀತಿ ಪರಿಚಯ ಆಗಿದ್ದು. ಅದಾದಮೇಲೆ ಅವ್ರ ಜೊತೆ ಈ ಪಿಕ್ಚರ್ಗೆ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಖುಷಿ. ಏನಂದರೆ, ಫಸ್ಟ್ ಟೈಮು ಈ ಕಾನ್ಸೆಪ್ಟ್ ಹೇಳ್ದಾಗ್ಲೇ ತುಂಬ ಚೆನ್ನಾಗಿ ಅನಿಸ್ತು. ಅಂದರೆ ಇಂಟ್ರೆಸ್ಟಿಂಗ್ ಆಗಿದೆ ವಿಚಾರ ಅಂತ ಅನ್ನಿಸ್ತು. ಅದಾದಮೇಲೆ ಅವರು ಒಟ್ಟಾರೆ ಒಂದು ಚಿತ್ರಕಥೆನ ಒಂದು ಕೀ ಡೈಲಾಗ್ ಸಮೇತನೇ ಬರ್ಕೊಂಡಿದ್ರು. ಅಂದರೆ ಅದಾದಮೇಲೆ ನನ್ನ ಅನಿಸಿಕೆ ಏನೇನಿದೆ, ಅದ್ರ ಜೊತೆಗೆ ನನ್ಗನ್ಸಿದ್ದು ಸ್- ವಿಚಾರಗಳನ್ನೆಲ್ಲ ಅವ್ರ ಜೊತೆ ಶೇರ್ ಮಾಡಿಕೊಂಡು ಅವ್ರ ಜೊತೆ ಆ, ನಾನು ಕೂಡ ಸಂಭಾಷಣೆಯಲ್ಲಿ ಒಂದು ಭಾಗ ಆಗಿದ್ದೀನಿ. ದೊಡ್ಡ ಕಲಾವಿದರ ದಂಡೆ ಇದೆ ಈ ಸಿನಿಮಾದಲ್ಲಿ. ಇಂಥ ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋದು ಖುಷಿ. ಆ, ಮತ್ತೆ ನಾನು ಸಿನಿಮಾ ಕೂಡ ನೋಡಿದ್ದೀನಿ. ಅವ್ರು ಏನು ಹೇಳಿದ್ರು ಅದಕ್ಕಿಂತ ತುಂಬ ಚೆನ್ನಾಗಿ ರಿಚ್ ಆಗಿದೆ. ಅಂದರೆ ಅದಕ್ಕೆ ಕಾರಣ ಪ್ರೊಡ್ಯೂಸರು, ಪ್ರೊಡಕ್ಷನ್ ವ್ಯಾಲ್ಯೂ. ದೊಡ್ಡ ದೊಡ್ಡ ಕಲಾವಿದರನ್ನು ಕೊಟ್ಟಿದ್ದಾರೆ ಮತ್ತು ಏನು ರಿಕ್ವೈರ್ಮೆಂಟ್ ಕೇಳಿದ್ದಾರೆ ಡೈರೆಕ್ಟರ್, ಅದನ್ನೆಲ್ಲವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನಾನು ಭಾಗ ಆಗಿರೋದು ತುಂಬ ಖುಷಿ ಇದೆ. ಅವಕಾಶ ಕೊಟ್ಟಂಥ.